ನೀವು ಇದಕ್ಕೆ ಯಾಕೆ ತಗೊಂಡ್ರಾಯ್ತು? ಯಾಕೆ ಅಂತ ಹೇಳಿದ್ರೆ ನಾವು ನಿಮ್ಮ ಎಲ್ಲದಕ್ಕೂ ಸಹಕಾರ ಮಾಡಿದ್ವಿ. ಇದು ನಮ್ ನಮ್ ನೋಡಿ, ನಮ್ ನೋಡಿ ನಮ್ಮದನ್ನು ತಿಳ್ಕೊಳ್ಳಿ ನೀವು.
ಅಲ್ಲಿಯೂ ನಮ್ಮ ಸಭೆ ಅದೇ ರೀತಿ ಮಾಡಿದ್ದಾರೆ. ಇವ್ರದ್ದು ಸಭೆ ಇದ್ದಾಗ ನಮ್ದು ಯಾಕೆ ತೆಗೆಯುವುದು?
ನೀವು ನೀವು ನೀವು
ನಮ್ದು ಯಾಕೆ ತೆಗೆಯುವುದು? ನಾಲ್ಕು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನೀವು ಪುನಃ ಅದನ್ನೇ ಹೇಳ್ತಾ ಇದ್ದೀರಿ, ನೀವು ಪುನಃ ಅದನ್ನೇ ಹೇಳ್ತಾ ಇದ್ದೀರಿ.
ಎಲ್ಲಿ ನ್ಯಾಯ ಸಿಗುದಿಲ್ಲ.
ಬೇರೆಯವರು ಫಂಕ್ಷನ್ ಮಾಡ್ಬೇಕಾದ್ರೆ ಬೇರೆಯವ್ರು ಯಾಕೆ ನೀವ್ ಯಾಕೆ ಮಾಡ್ತೀರಾ?
ಇನ್ನು ಅವ್ರದ್ದು ಸಭೆ ಆಗುವಾಗ ನಮ್ದು ಯಾಕೆ ಫ್ಲೆಕ್ಸ್ ತೆಗಿಬೇಕು? ಯಾಕೆ ಈಗ ನಿಮಗೆ ಒಂದು ರಾಕೇಶ್ ಶೆಟ್ಟಿ ಇಲ್ಲಿ ತಂದು ಹಾಕಿದ್ರಲ್ಲ ಈಗ.
ಅವ್ರು ನೀವು ನೀವು ಮಾಡ್ಬೇಕಾದ್ರೆ ಅವ್ರು ಮಾತಾಡ್ತಾ ಇದ್ದಾರೆ.
ಇವ್ರ ಅಧ್ಯಕ್ಷರು, ಇವರ ಅಧ್ಯಕ್ಷರು ನಮ್ಮ
ಅವ್ರು ಒಂದೇ ನಿಮಿಷ ಒಬ್ಬರು ಮಾತಾಡಿ, ಒಬ್ಬರು ಮಾತಾಡಿ, ಒಬ್ಬರು ಮಾತಾಡಿ, ಏ ಒಬ್ಬರು ಮಾತಾಡಪ್ಪ, ಒಬ್ಬರು ಮಾತಾಡ್ಲಿ.
ಮತ್ತೆ ಒಬ್ಬರು ಮಾತಾಡಿ, ನಾನೇ ಕೊಟ್ಟಿದ್ದೇನೆ. ಒಂದನೇ ತಾರೀಕಿಗೆ ಕೊಟ್ಟಿದ್ದೇನೆ, ಇಪ್ಪತ್ತೊಂದನೇ ತಾರೀಕಿಗೆ ಇಪ್ಪತ್ತೊಂದು ತಾರೀಕಿಗೆ ಕೊಟ್ಟಿದ್ದೇವೆ, ಇಪ್ಪತ್ತೊಂದು ತಾರೀಕಿಗೆ ಕೊಟ್ಟಿದ್ದೇವೆ, ಇಪ್ಪತ್ತೊಂದು ತಾರೀಕಿಗೆ ಕೊಟ್ಟಿದ್ದೇವೆ.
ಇದು ನೀವು ಮಾಡೋದು ಸರಿ ಇಲ್ಲ. ದಯವಿಟ್ಟು ದಯವಿಟ್ಟು ನಾವು ಹೇಳೋದನ್ನು ಕೇಳಿ, ನೀವು ಇದು ಮಾಡೋದು ಸರಿ ಇಲ್ಲ. ನೀವು ಇದು ಮಾಡೋದು ಸರಿ ಇಲ್ಲ. ರೈಟಿಂಗ್ ಅಲ್ಲಿ ಕೊಡಿ, ನಾವು ಒಪ್ಕೊಳ್ತೀವಿ.
ಸರಿ, ಈಗ ನೋಡಿ ನೋಡಿ ನೋಡಿ, ನಾವು ಸರ್ಕಾರದ ಕೆಲಸಕ್ಕೆ ನಾವು ಅಡ್ಡಿಪಡಿಸುವುದಿಲ್ಲ.
ಇದು ನಾವು ನಾವು ಮಾಡೋದಕ್ಕೆ ನೀವು ಅಡ್ಡಿ ಮಾಡ್ತೀವಿ. ಅದು ಅದನ್ನ ಅರ್ಥ ಅದು ನಮ್ಮ ನಮ್ಮ ನಾವು ಇಲ್ಲಿಗಲ್ ಏನು ಮಾಡ್ಲಿಲ್ಲ ಸರ್, ನಾವು ಬೇಡ ನಾವು ಯಾವುದನ್ನೇ
ನಾವು ಒಂದು ಕೇಳೋದು, ನಾವು ಒಂದು ಕೇಳೋದು, ನಾವು ಅವರಿಗೂ ಅವರು ಮಾಡುವುದಕ್ಕೂ ನಮ್ಗೇನಿಲ್ಲ. ನೋಡಿ, ಇದು ಕಾನೂನು ಬಾಹಿರ. ನಾವು ಇದಕ್ಕೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ನೋಡಿ,
ಈ ಕಂಬಳಿಗೆ ಕಂಬಗಳಿಗೆ ಇಲ್ಲಿಂದ ಅಲ್ಲಿ ಅಲ್ಲಿ ತನಕ ಕಟ್ಟಿದ್ದಾರೆ.
ನಾವು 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 ಪೊಲೀಸ್ ಕೆಲಸದಲ್ಲಿ ಕಾನೂನು ಕಾನೂನು ಸುವ್ಯವಸ್ಥೆ
ನಾವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ಲಿಲ್ಲ ಇಷ್ಟು ತನಕ. ನಾವು ಮಾಡಿದ್ದೇವಾ? ನಾವು ಮಾಡ್ಲಿಲ್ಲ ತಪ್ಪನ್ನು. ನಾವು ಹಾಕಿದ ತಕ್ಷಣ ಇವರಿಗೇನು ನೋವು?
ಪುನಃ ನಾನು ಹೇಳ್ತಾ ಇದ್ನಲ್ಲ, ಅವ್ರು ನಿಮ್ದು ಮಾಡ್ಬೇಕಾದ್ರೆ ಅವ್ರಿಲ್ಲ.
ಅಲ್ಲ ಸರ್, ಇವರು ಕಟ್ಟಿದ್ದಕ್ಕೆ ಇದು ಕಾನೂನು ಬಾಹಿರ, ಇದು ಪಂಚಾಯತ್ ಇದಕ್ಕೆ ಇದೇ ಇಲ್ಲ. ನಾವಾದ್ರೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಇಷ್ಟು ತನಕ, ಯಾಕೆ ಕೊಡ್ಲಿಲ್ಲ?
ಕೊಡಿ ಕೊಡಿ, ನಾವು ಅದನ್ನ
ಕೊಡ್ಲಿಲ್ಲ, ಯಾಕೆ ಕೊಡ್ಲಿಲ್ಲ? ಅರೆ ಕೇಸರಿ ಆರ್ಲಿ, ನಮ್ಗೇನ್ ತೊಂದ್ರೆ ಇಲ್ಲ.
ಅದು ಸರಿ.
ಆದ್ರೆ ನಾವು ಹಾಕಿದ ತಕ್ಷಣ ಅದನ್ನು ತೆಗಿಸ್ಬೇಕು ಯಾಕೆ?
ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿಲ್ಲ ನೀವು.
ಅರೆ ಧರ್ಮಸ್ಥಳದ ವಿಚಾರವೇ ಇಲ್ಲ.
ಪುನಃ ನಾವು ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿಲ್ಲ ನೀವು. ನೀವು ನಾವು ನಾವು ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾ
ಯಾರು ಕಂಪ್ಲೇಂಟ್ ಮಾಡಿದ್ದು? ಯಾಕೆ ಇದು, ಯಾಕೆ ಇದು? ನಮ್ದೇನ್ ತಪ್ಪಿದೆ ಇದ್ರಲ್ಲಿ? ನಮ್ದು ಏನ್ ತಪ್ಪಿದೆ ಸರ್ ಇದ್ರಲ್ಲಿ? ನಮ್ದು ಏನ್ ತಪ್ಪಿದೆ? ನಾವು ಕೊಡುದು ಕೊಡುದಿದ್ರೆ ಮೊನ್ನೆ ಕಂಪ್ಲೇಂಟ್ ಕೊಡುದಿಲ್ವಾ? ನಮ್ಗೆ ಅಲ್ಲ ಸರ್, ನಮ್ಗೆ ಅದು ತೆಗೆಯುದು ಬೇಡ, ನಮ್ಗೆ ಅಲ್ಲ. ಇವ್ರು ನಮ್ದೊಂದು ಐದು ಬ್ಯಾನರ್ಗೆ ಯಾಕೆ?
ರೈಟಿಂಗ್ ಅಲ್ಲಿ ಕೊಡಿ.
ನಾವು ನಮ್ಮ ಮನೆ ಮಕ್ಕಳಿಗೆ ನ್ಯಾಯ ಕೇಳುದಲ್ಲ, ಯಾರ್ದೋ ಮಕ್ಕಳಿಗೆ ನ್ಯಾಯ ಕೇಳುದು ನಾವು. ಇದು ಸರಿಯಾ? ಇದು ಇದು ಸರಿಯಾ ಸರ್?
ರೈಟಿಂಗ್ ಅಲ್ಲಿ ಕೇಳಿ, ರೈಟಿಂಗ್ ಅಲ್ಲಿ ಕೇಳಿ,
ಅಲ್ಲ
ನೀವು ರೈಟಿಂಗ್ ಅಲ್ಲಿ ಕೊಡಿ.
ನೋಡಿ, ನಮ್ಗೆ ಕೇಸರಿ ಧ್ವಜ ತೆಗಿಬೇಕು ನಮ್ದಿಲ್ಲ. ಅವ್ರದ್ದು ಫಂಕ್ಷನ್ ಇರ್ಲಿ, ನಾವೆಲ್ಲಾದ್ರೂ ಹೋಗ್ತೇವೆ ಅವರ ಫಂಕ್ಷನ್ಗೆ. ನಾವು ನಮ್ಮ ಅಷ್ಟಕ್ಕೆ ಬ್ಯಾನರ್ ಹಾಕಿದೆ ಬಿಟ್ಟಿದ್ದೇವೆ.
ಕೂಡ ಕೋಆಪರೇಟ್ ನಮಗೆ ಹೋದಲ್ಲಿ ಇದೇ ಅನ್ಯಾಯ, ನಮ್ಮ ಮೇಲೆಯೇ ಕೇಸ್ ಹಾಕೋದು, ನಮ್ಮ ಮೇಲೆಯೇ ತೊಂದರೆ ಆಗೋದು. ಹಾಗಾದ್ರೆ ಈ ದೇಶದಲ್ಲಿ ನಾವು ಬದುಕಲಿಕ್ಕೆ ಇಲ್ಲ ಪಾಪದವರು.
ಎಲ್ಲ ದೇಶದಲ್ಲಿ ಇರ್ತಾರಲ್ಲ, ಈ ದೇಶ ಬಿಟ್ಟು ಎಲ್ಲಿ ಹೋಗ್ತಾರೆ? ಸಿಂಪಲ್ ಅರ್ಥ ಮಾಡ್ಬೇಕಲ್ಲ. ಬಿಜೆಪಿ ಅವರು ಪರ್ಮಿಷನ್ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಅವರು ಬ್ಯಾನರ್ ಹಾಕ್ತಾರೆ, ಕಾಂಗ್ರೆಸ್ ಅವರು ಬ್ಯಾನರ್ ಪರ್ಮಿಷನ್ ಮಾಡ್ಬೇಕಾದ್ರೆ ಬಿಜೆಪಿ ಅವರು ಬ್ಯಾನರ್
ಅವ್ರ ಫಂಕ್ಷನ್ ಇದೆ ಅಂತ ಅವ್ರು ಹಾಕಿದಾರೆ ಅಷ್ಟೇ.
ಮತ್ತೆ ನಿಮ್ಗೆ ಏನಾದ್ರು I T ನಲ್ಲಿ ಇದ್ರೆ ಏನ್ ಸಮಸ್ಯೆ ಇದ್ರೆ ಕೊಡಿ.
ನಿಮ್ಗೆ ಒಂದು ಉದಾಹರಣೆ ಒಂದು ಉದಾಹರಣೆ ಕೊಡ್ತೇವೆ. ಮೊನ್ನೆ ಸುಳ್ಯದಲ್ಲಿ ಹಾಕಿದ ಬ್ಯಾನರ್, ಬೆಂಕಿ ಕಟ್ಟಿದ ಬ್ಯಾನರ್ ಇವರ ಕಾರ್ಯಕರ್ತರು ತೆಗೆದು ನಮ್ಗೆ ನೋವಾಗ್ತದೆ. ನಾವು ಹೋರಾಟದಲ್ಲಿ ಯಾವತ್ತೂ ಅದನ್ನ ಮಾಡ್ತಾ ಬಂದವರು. ಇವ್ರು ಯಾಕೆ ಅದನ್ನು ತೆಗೆದದ್ದು?
ಆ ರೀತಿ ಸಣ್ಣದಾಗಿ
ಇದೇ ಡಿಪಾರ್ಟ್ಮೆಂಟ್ ಅಲ್ಲ, ಪೊಲೀಸ್ನವ್ರು ಯಾಕೆ ಅದಕ್ಕೆ ಕೈ ಹಾಕ್ತಾರೆ? ಪಂಚಾಯತ್ನವರು ಪಂಚಾಯತ್
ಸಣ್ಣದಾಗಿ ತಲೆ
ಅಲ್ಲ ಸರ್, ಎಲ್ಲ ಕಡೆಯಲ್ಲಿ ಇದೆ ಅಲ್ಲ ಸರ್. ಮೊನ್ನೆ ಕಾರ್ಕಳದಲ್ಲಿ ಮಾಡಿದ್ರು, ಮೊನ್ನೆ ಸುಳ್ಯದಲ್ಲಿ ಮಾಡಿದ್ರು.
ಆಯ್ತು, ನಿಮ್ಮ ಮಾಡಿ ನೀವು ಮಾಡಿ ನೀವು ಮಾಡಿ.
ಅಲ್ಲ ಸರ್, ಕಾನೂನು ಒಂದೇ ತರ ಎಲ್ಲರಿಗೂ ಇರ್ಬೇಕು ಸರ್. ಪಾಪದವರಿಗೆ ಒಂದು, ದೊಡ್ಡವರಿಗೆ ಒಂದು ಮಾಡುದಲ್ಲ ಸರ್. ದೊಡ್ಡವರ ದುಡ್ಡು ಉಂಟಂತ ಮಾಡುದಲ್ಲ, ಅವ್ರಿಗೆ ಅಹಂಕಾರದಲ್ಲಿ ಸಾಯ್ತು ಹೋಗಿದಾರೆ ಧರ್ಮಸ್ಥಳದವರು.
ಸರ್, ಇರ್ಲಿ ಸರ್, ಸಹಕಾರ ನೀವು ಮಾಡೋದು ಮತ್ತೆ ಯಾರು ಮಾಡುದು? ಯಾರು ಮಾಡುದು ಹೇಳಿ? ಯಾರು ಮಾಡುದು ಹೇಳಿ?
ಪಬ್ಲಿಕ್ ಕೂಡ ಮಾಡ್ಬೇಕಲ್ಲ,
ನೀವೇ ಮಾಡ್ಬೇಕಲ್ಲ. ನಾವು ನಿಮ್ಗೆ ಸಹಕಾರ ಕೊಡ್ಬೇಕು, ನೀವು ನಮ್ಗೆ ಸಹಕಾರ ಇವ್ರು ಬ್ಯಾನರ್ ಯಾಕೆ ತೆಗೆಸುದು ಅಂತ ಹೇಳಿ?
ಹೇಳ್ತಾ ಇರೋದಲ್ಲ.
ಇವ್ರು ಯಾಕೆ ಬ್ಯಾನರ್ ತೆಗೆಸುದು? ಇವ್ರಿಗೆ ಏನು ತೊಂದ್ರೆ? ಹಾಗಾದ್ರೆ ಅತ್ಯಾಚಾರ ಇವರುಗಳು ಮಾಡಿದಾರ? ಯಾಕೆ ಡೌಟ್ ಮಾಡ್ಕೊಳ್ತಾರೆ ಇವರು? ನಮ್ಮ ಕೈ ಕಲ್ಲ ಅಂತ ಹೇಳಿದ್ರೆ ಹೆಗಲು ಮುಟ್ಕೊಳ್ಳೋದು ಯಾಕೆ ಇವರು? ಅಲ್ಲ, ನಮ್ಮ ಹೋರಾಟ ನೋಡಿ, ಹನ್ನೆರಡು ಹನ್ನೆರಡು ವರ್ಷ ಆಯ್ತು ಸರ್, ಹನ್ನೆರಡು ವರ್ಷ ಆಯ್ತು ಆ ಮಗಳಿಗೋಸ್ಕರ. ಇವ್ರು ಬರೇ ಇವರ ಚಿಪ್ಪಿ ತುಂಬಿಸಿಕೊಳ್ಳ ಈ ಜನರನ್ನು ಸೇರಿಸಿ ಭಂಗ ಮಾಡುದಲ್ಲ, ಎಲ್ಲೆಲ್ಲಿಂದ ಘಟ್ಟದಿಂದ ದುಡ್ಡು ಮೋಸ ಮಾಡುದಲ್ಲ, ಮೋಸ ಮಾಡುದಲ್ಲ.
ನೀವು ಮನುಷ್ಯರೇ, ನಾನು ಮನುಷ್ಯನೇ, ನಮ್ಗೆ ಎಷ್ಟು ಆಸೆ ಇದೆ.
ಕೊಟ್ಟಿದ್ದಾರಲ್ಲ, ಈಗ ತೆಗಿತಾರೆ.
ಕೊಡ್ತೇನೆ ಕೊಡ್ತೇನೆ.